ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆ, ಟ್ರಿಲ್ಲರ್ಗೆ 7 HP ಟ್ರಿಲ್ಲರ್ಗೆ ಕೂಪರ್ ನೇಗ್ಲು ಫಿಟ್ ಮಾಡಿಕೊಂಡು ಕೂಪರ್ ಹೊಡೆಯನಂತ ಬಂದಿದ್ದೀನಿ. ಅರ್ಧ ಹೊಡೆದಿದ್ದೀನಿ, ಇನ್ನರ್ಧ ಹೊಡಿಬೇಕು. ಸ್ವಲ್ಪ ಬಿಸಿ ಬಂದು ಆರ್ಲಿ ಅಂದ್ಬಿಟ್ಟು ಕುಂತಿದ್ದೀನಿ. ಅಷ್ಟೊತ್ತು ಗಂಟ ಸ್ವಲ್ಪ ಒಂದು 5 ನಿಮಿಷ ರೆಸ್ಟ್ ತೊಗೊಳ್ಳೋಂತ ಕೂತಿದ್ದೀನಿ. ಅಷ್ಟೊತ್ತು ನಿಮ್ಗೊಂದು ಕಿವಿ ಮಾತು ಹೇಳೋಣಂತ ನನ್ನ ಸ್ನೇಹಿತರೆ. ಏನಪ್ಪ ವಿಷಯ ಅಂದರೆ ಸ್ನೇಹಿತರೆ, ಪ್ರತಿಯೊಬ್ಬರೂ ಎಲ್ಲರೂ ತಂದೆ ತಾಯಿಗಳಾಗಲಿ ಯಾರೇ ಆಗಲಿ ಮನೆ ಕಟ್ತಾರೆ, ಮಕ್ಳುಗಳು ಮುಂದಿನ ಜನ ಮುಂದೆ ಚೆನ್ನಾಗಿರಲಿ ಜೀವನದಲ್ಲಿ ಅಂತ. ಇಬ್ಬರು ಮಕ್ಕಳಿರೋರು, 3 ಜನ ಮಕ್ಕಳಿರೋರು ಪ್ರತಿಯೊಬ್ಬರು ತಿಳ್ಕೊಳ್ಳಿ, ಈ ಮಾತು ತಿಳ್ಕೊಳ್ಳೇಬೇಕು. ಈ ಮಾತು ಇನ್ನೂ ಜೀವಮಾನದಲ್ಲೇ ಯಾರೂ ನಿಮಗೆ ಈ ಮಾತು ಹೇಳಲಿಲ್ಲ, ಹೇಳೋದು ಇಲ್ಲ. ಮುಂದೆ ಗೊತ್ತಿದ್ರು ಗೊತ್ತಿತ್ತ ಗೊತ್ತಿಲ್ಲ ಗೊತ್ತಿಲ್ಲ, ಅದು ಮಾತ್ರ ವಿಷಯ. ಈ ವಿಷಯ ಪ್ರತಿಯೊಬ್ಬರೂ ಪ್ರತಿಯೊಂದು ಊರಲ್ಲೂ ಎಲ್ಲೆಲ್ಲೂ ತಿಳ್ಕೊಳ್ಳೇಬೇಕು ಈ ವಿಷಯ. ಅಂಥದ್ದೊಂದು ವಿಷಯ ಇದು ಸ್ನೇಹಿತರೆ. ಏನು ವಿಷಯ ಅಂದರೆ, ಮನೆ ಕಟ್ತೀರಿ, ಉದ್ದಾಗಿ ಮನೆ ಕಟ್ಬಿಡ್ತೀರಿ, ಎಲ್ಲರಿಗೂ ಡಿವೈಡ್ ಮಾಡಿಬಿಟ್ಟು ನನ್ನ ಮಕ್ಳಿಗೆ ಮುಂದೆ ಸಪ್ರೇಟ್ ಇಂಗ್ಲೀಷ್ ಬಿಡೋಣ, ಮೂರು ಮೂರು ಮನೆನ 3 ಜನ ಮಕ್ಳಿಗೆ ಅಥವಾ ಇಬ್ಬರು ಮಕ್ಕಳಿದ್ರೆ ಅಂತ. ಅದೇನು ಪ್ರಾಬ್ಲಮ್ ಆಯಿತು ಅಂತ ನೀವು ಯಾರೂ ಗೊತ್ತಿಲ್ಲ. ಅಣ್ಣ ತಮ್ಮಂದಿರು ಯಾರು ಜೀವನದಾಗ ಚೆನ್ನಾಗಿರಬೇಕು ಅಂತ ತಿಳ್ಕೊಂಡಿದ್ದೀರಿ. ಪೂರ್ತಿ ಯಾವಾಗೂ ಜಗಳ ಕಾಯಬಾರ್ದು, ಹೊಂದಾಣಿಕೆಯಿಂದ ಇರ್ಬೇಕು. ಅಣ್ಣ ತಮ್ಮಂದಿರುಗಳು ತಂದೆ ತಾಯಿಗಳು ಜೊತೇಲಿ ನೋಡ್ಕೊಂಡು ಹೋಗ್ಬೇಕು, ಇವೆಲ್ಲ ಹೊಂದಾಣಿಕೆ ಇರಬೇಕು ಅನ್ನೋರು ಪ್ರತಿಯೊಬ್ಬರೂ ಈ ಮಾತು ತಿಳ್ಕೊಳ್ಳೇಬೇಕು. ಆ ವಿಷಯನ ನಾನು ನಾಳೆ ಇನ್ನೊಂದು ವಿಡಿಯೋ ಮಾಡ್ತೀನಿ, ಆ ವಿಡಿಯೋದಲ್ಲಿ ಹೇಳ್ತೀನಿ ಸ್ನೇಹಿತರೆ. ಈಗ ಹೇಳೋಕ್ಕೆ ಟೈಮ್ ಇಲ್ಲ. ಅದನ್ನ ವಿಡಿಯೋ ಮನೆ ಮುಖಾಂತರ ನಿಮಗೆ ವಿಡಿಯೋ ಮಾಡಿ ಮನೆಗಳನ್ನ ತೋರಿಸ್ಕೊಂಡೇ ವಿಡಿಯೋ ಮಾಡಿ ಹೇಳ್ತೀನಿ. ಆದರೆ ನನ್ನ ಸ್ನೇಹಿತರುಗಳು ಪ್ರತಿಯೊಂದು ವಿಡಿಯೋನು ನೋಡಬೇಕು, ಚಾನಲ್ನ ಸಬ್ಸ್ಕ್ರೈಬರ್ ಮಾಡಿ ಸಪೋರ್ಟ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಮುಂದಿನ ವಿಡಿಯೋಗೋಸ್ಕರ ಕಾಯ್ತಾರೆ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆ.